Welcome to my new vlog, guys. ಇದೇ ನಮ್ಮ ಊರು, ಇದೇ ನಮ್ಮೂರು ರೋಡು. ಏನಂದರೆ ಎಲ್ಲ ರೋಡ್ ಕಿತ್ತು ಒದ್ರೋಗೈತೆ. ಆದರೆ ಇವತ್ತು ಟ್ರಿಪ್ ಹೊಡಿತಾರೆ ಎಲ್ಲಿಗೆ ಅಂದರೆ ನಮ್ಮೂರು ಅಣೆಗೆ. ಯಾಕಂದರೆ ಅಣೆಯಲ್ಲಿ ನೀರು ತುಂಬ ತುಂಬ ಐತಂತೆ, ಅದಕ್ಕೆ ನೋಡೋಣ ಅಂದ್ಬಿಟ್ಟು. ಹಂಗೆ ನನ್ನ ವ್ಲಾಗ್ ನೋಡ್ಕೊಂಡು ನೀವು ಬನ್ನಿ. ಹೇ, ಬರೀ ಕಲ್ಪನೆ ಅಲ್ಲ ಅಷ್ಟೇ, ನಿಜವಾಗಲ್ಲ. ಗೈಸ್, ನಮ್ಮೂರು ರೋಡ್ ಬಗ್ಗೆ ಜಾಸ್ತಿ ಹೇಳೋದೇ ಬೇಕಾಗಿಲ್ಲ. ಎಲ್ಲಂದ್ರಲ್ಲಿ ಕಿತ್ತು ಒದ್ರೋಗೈತೆ. ಅಷ್ಟು ಕಿತ್ತಿ ಒದ್ರಿ ಚಿಂದಿ ಚಿತ್ರಾನ್ನ, ನೆಕ್ಸ್ಟ್ ಲೆವೆಲು. ಆದರೆ ಬಸ್ಸು, ಕಾರು, ಲಾರಿ ಎಲ್ಲ ಬಂದರೆ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಹೋಗ್ಬೋದು. ಒಳ್ಳೆ ಹೈವೇ ರೋಡ್, ಹೈವೇ ರೋಡ್ ರೇಂಜ್ಗೆ ಕಾರ್ನ ತುರ್ರ ಅಂತ ಎಳ್ಕೊಂಡೋಗ್ಬಿಡ್ಬೋದು. ಅಷ್ಟು ಮಸ್ತಾಗೈತೆ ರೋಡ್ಗಳು. ರೋಡ್ಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಒಂದೊಂದು ನಡ್ಕೊ ಒಯ್ತಾ ಇದ್ರೆ ಒಳ್ಳೆ ಇದು ಊದ್ ಮೇಲೆ ಕಾಲಿಟ್ಟಂಗೆ ಆಯ್ತದೆ, ಆ ಥರ ಐತೆ ರೋಡು. ರೋಡ್ ಬಗ್ಗೆ ನೀವು ಒಂದು ಮಾತು ಕೂಡ ಆಡೋಂಗಿಲ್ಲ ಗುರು, ಅಷ್ಟು ಸಕ್ಕತ್ತಾಗೈತೆ. ಈ ವ್ಲಾಗ್ಗಳನ್ನೆಲ್ಲ ಯಾವಳು ಯಾವಳೋ ಯಾವನು ಯಾವನೋ ಏನಾದ್ರ ಬಗ್ಗೆ ಏನೋ ಮಾಡ್ತಾರೆ ಬೋಳಿ ಮಕ್ಕಳು. ರೋಡ್ಗಳ ಬಗ್ಗೆ, ಅದು ಬಿಟ್ಟು ಇಲ್ಲಿ ಇರೋ ಗಿಡ ಮರಗಳ ಬಗ್ಗೆ ಯಾವನೂ ಮಾಡೋದೇ ಇಲ್ಲ ಅಂತಾರೆ. ಅದಕ್ಕೆ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಂ ಗಾಯ್ಸ್, ಇವಾಗ ನಮ್ಮ ಅಣ್ಣ ಒಬ್ಬರು ಬಂದರು ನೋಡಿ, ಅವನು ಫೇಸ್ ಆ ಕಡೆ ಹೋಯ್ತೆ. ಇವಾಗ ಹಣೆ ತಕ ಹೋಗೋಣ ನಡೀರಿ. ಹಾಂ, ಹಾಯ್ ಗಾಯ್ಸ್ ಅನ್ನಿ ಬ್ರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನಿ. DK love ಏನ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆದ್ರೂ ನಮ್ಮ ಬುಜ್ಜಿ ಯಾರ ಜೊತೆ ಯಾರು ಹೋಗು ಅಂತ ಅಂದ್ರು, ಹಂಗೇನೆ ಯಾರೋ ಒಬ್ರು ಸಿಕ್ಕಿದ್ರು.
ಲಕ್ಕಿ ಲಕ್ಕಿ.
ನಮ್ಮ ಬುಜ್ಜಿ ಹೇಳಿದ್ಮೇಲೆ ನಮ್ಮ ಲಕ್ಕಿನೇ ಬ್ರೋ. ಲವ್ you Bujji. Guys, ಈಗ ಆ ರೋಡಲ್ಲಿ ಹೋಯ್ದೆ, ಈ ರೋಡಲ್ಲಿ ಇನ್ನೊಂದು ರೋಡಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಗಾಯ್ಸ್. ಬ್ರೋ, ನಮ್ಮೂರು ರೋಡ್ಗಳ ಬಗ್ಗೆ ಏನು ಮಾತಾಡ್ತೀರಾ? ಹಾಂ, ನಮ್ಮೂರು ರೋಡ್ ಹೆಂಗೈತೆ?
ರೋಡ್ ತುಂಬ ಚೆನ್ನಾಗಿದೆ.
ನಮ್ಮೂರು ರೋಡ್ ಬಗ್ಗೆ ಮಾತಾಡಂಗೆ ಇಲ್ಲ. ಎಲ್ಲಂದ್ರಲ್ಲಿ ಒಯ್ತಾ ಇರ್ತಾರೆ, ಎಲ್ಲಂದ್ರಲ್ಲಿ ಬರ್ತಾ ಇರ್ತಾರೆ, ಎಲ್ಲಂದ್ರಲ್ಲಿ ಇಕ್ತಾ ಇರ್ತಾರೆ. ಬಿಸ್ಕೆಟ್ಗಳು ಮಾತ್ರ ರೋಡಲ್ಲೇ ಬಿದ್ದಿರ್ತದೆ. ಏ ಅಣ್ಣ, ರೋಡಲ್ಲಿ ಈ ಕಸಗಳು, ಈ
ಇಲ್ಲ ಹೋಗ್ಬಿಡು.
ಬ್ರೋ, ಈ ಬ್ರೋ ಬಂದು ಒಂದು ಒಳ್ಳೆ ಯಾವುದೋ ದಾರಿ ಹೇಳ್ಕೊಟ್ರು. ಆದರೆ ಅವರು ಗದ್ದೆಗೆ ಹೋಗ್ಬೇಕಿತ್ತು, ಹಂಗೇನೆ ಅವ್ರು ಗದ್ದೆ ಹತ್ರಕ್ಕೆ ಹೋದರು. ನಮ್ಮನ್ನ ಈ ಪೊದೆಲಿ ಬಿಟ್ಬಿಡೋದ್ರು. ಹಂಗಾರೆ ಹುಡಿಕೊಂಡು ಹೋಗ್ಬೇಕು. ದಾರಿ ಕೊನೆಗೂ ಸಿಕ್ತು ಗಾಯ್ಸ್.
ಗಾಯ್ಸ್, ಈ ಕಡೆ ರೋಡಲ್ಲಿ ಹೋದ್ರೆ ಆಗಲ್ಲ ಹೋಗೋಕ್ಕೆ, ಹಂಗಾಸಿ ಹೋಗ್ಬೇಕು, ಹಂಗಾಸಿನೇ ಹೋಗೋಣ ಬನ್ನಿ.
2 ವರ್ಷದ ಹಿಂದೆ ಈ ಥರ ಬ್ಲಾಗ್ ಮಾಡಿದ್ದೆ.
ನೆಕ್ಸ್ಟ್ ಮಾಡ್ತಿರೋದೇ ಇವಾಗ. ಗೈಸ್, ಹಿಂಗೆ ಹೋಗ್ಬೋದು, ಬನ್ನಿ ನೋಡೋಣ, ಜಂಪ್ ಹೊಡಿಯೋಣ. ಗಾಯ್ಸ್, ಹಂಗೆ ಕ್ಯಾಮ್ರಾ ತಿರುಗಿಸ್ತೀನಿ, ನೋಡ್ಕೊ ಬನ್ನಿ. ಅಂತೂ ಇಂತೂ ಸಾಹಸ ಮಾಡಿ ಬಂದ್ಬಿಟ್ಟು ಹಣೆ ನೋಡಲೇಬೇಕು ಅಂದ್ಬಿಟ್ಟು. ಹಾಂ ನೋಡಿ ಗಾಯ್ಸ್, ಹಾಂ ನೋಡಿ ನೋಡಿ ಹೇಗೋಗ್ತಿದೆ ಮಳೆ ನೀರು. ಇನ್ನೂ ಒಳಿಗೆ ಹೋಗೋಣ, ಇಳಿಯೋಣ ಕೆಳಗೆ ಸದ್ಯಕ್ಕೆ. ಈಗ ನೋಡಿ, ಮೊಬೈಲ್ ಬಿದ್ದರೆ ಡಮಾರು ಅಷ್ಟೇ. ಮೊಬೈಲ್ ಇವಾಗ ತಾನೇ ಲೋನ್ಗೆ ತಗೊಂಡಿದ್ದೀವಿ. ಮೊಬೈಲ್ ಏನಾರ ಬಿದ್ದುಬಿಟ್ರೆ ಡಮಾರ ಮೇಲೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಏನಾರ ಪೂರ್ತಿ ಡೀಟೇಲಾಗಿ ತೋರ್ಸಕ್ಕೆ ಹೋದರೆ ನನ್ನ ಮೊಬೈಲು ಅಷ್ಟೇ ಹೊಗೆ. ನನ್ನ ಮೊಬೈಲ್ ಬಗ್ಗೆ ಚಿಂತೆ ಮಾಡಿದೆ, ಮೊಬೈಲ್ನ ಮುಂದೆ ಇಟ್ಕೊಂಡು ಸ್ಟಿಕ್ಕಲ್ಲಿ ಹಿಂಗೆಲ್ಲ ಜಂಪ್ ಹೊಡಿತಾ ಇದ್ದೀನಿ. ಅದು ಇನ್ನೇನಕ್ಕೋಸ್ಕರ ಅಲ್ಲ, ಸಬ್ಸ್ಕ್ರೈಬು ಲೈಕು ಅಷ್ಟೇ. ಸಬ್ಸ್ಕ್ರೈಬು ಲೈಕು ಹೊಡೆದ್ಬಿಟ್ರೆ ನೀವು ಫುಲ್ ಜಾಲಿ ಇದೆ. ನೋಡಿ ನಮ್ಮೂರಾಣೆ. ಹಾಂ ಗೈಸ್ ನೋಡಿ, ಜಾಸ್ತಿ ಏನಿಲ್ಲ, ಸಬ್ಸ್ಕ್ರೈಬು ಲೈಕು ಅಷ್ಟೇ ಸಾಕು. ಹಂಗೆ ಒಂದು 2-3 ಶೇರ್ ಹೊಡೆದ್ಬಿಡಿ ಅಷ್ಟೇ. ನೋಡಿ ನಮ್ಮೂರ ಹಣೆ ನೋಡಿ. ಹಾಂ ನೋಡ್ಕೊಳ್ಳಿ ಗಾಯ್ಸ್, ಫುಲ್ ಜಾಲಿ. ಗಾಯ್ಸ್, ಈ ಮೊಬೈಲ್ ಇಟ್ಕೊಂಡು ಅವತಾರಗಳೆಲ್ಲ ಆಡೋಕ್ಕಾಗಲ್ಲ ಜಾಸ್ತಿ ಇಲ್ಲಿ ಆಗಲ್ಲ ಕೈಲಿ. ಸರಿ ಗಾಯ್ಸ್, ಹೋಗೋಣ ಬನ್ನಿ ಅದಕ್ಕೆ. ಆಮೇಲೆ ನಮ್ಮ ಬುಜ್ಜಿ ಕೈಲಿ ಯಾರು ಉಗಿಸ್ಕೊಳ್ಳೋರು, ಒಬ್ಬನೇ ಹೋಗೋದಲ್ಲದೆ ಅಷ್ಟೊತ್ತಿದ್ಯಾ ಅಂತ.
ಗೈಸ್, ಇನ್ನೊಂದ್ಸಲ ನೋಡ್ಕೊಬಿಡಿ ಓಲಿ. ಇದೇ ನಮ್ಮೂರು ಹಣೆ, ಇನ್ನೊಂದ್ಸಲ ನೋಡ್ಕೊಬಿಡಿ. ನಮ್ಮೂರು ಸೈಡ್ ಬಂದರೆ ಕಾಂಟ್ಯಾಕ್ಟ್ ಮಾಡಿ. ಕಾಲಿಂಗಲ್ಲೇ ಅಲ್ಲ, ಇನ್ಸ್ಟಾದಲ್ಲಿ ಚಾಟಿಂಗ್ ಮಾಡಿ ಸಾಕು, ರಿಪ್ಲೈ ಕೊಡ್ತೀನಿ. ಗೈಸ್, ಗಾಡಿ ಸಿಕ್ತು. ಯಾರು ಇರಲಿಲ್ಲ. ರೋಡ್ ಹೆಂಗೈತೆ? ರೋಡ್ ಬಗ್ಗೆ ಒಂದು ಮಾತು ಕೂಡ ಆಡಂಗಿಲ್ಲ.
ನೀರು ಹಿಡ್ಕೊಂಡು ಇಟ್ಕಾಕ್ಲ.
ರೋಡ್ ಬಗ್ಗೆ ಒಂದು ಮಾತಾಡಂಗಿಲ್ಲ. ಸರಿ ಗಾಯ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.